ನಿಮ್ಮ ಒಂದು ಹಾಡು ತುಂಬ ಫೇಮಸ್ ಆಯಿತು ಊರಿ ಹೆತ್ತ ಮಗ ಹೌದು ದರ್ಶನ್ ಅವರ ನಾವು ತುಂಬ ಅಭಿಮಾನಿಗಳು ಕಾಯ್ತಾ ಇರತಕ್ಕಂಥದ್ದು ಆ ಒಂದು ಲವಲವಿಕೆ ಇದೆ ನಿಮ್ಮ ಮತ್ತೆ ದರ್ಶನ್ ಅವರ ಒಂದು ಒಡನಾಟದಲ್ಲಿ ನಿಮ್ಮಿಬ್ಬರ ಜೊತೆ ಯಾವಾಗ ಒಂದು ಒಂದು ಸಿನಿಮಾವನ್ನ ಖಂಡಿತ ಸರ್ ಯಾಕಂದ್ರೆ ಆ ಥರದೊಂದು ಅವಕಾಶ ಸಿಕ್ಕಲ್ಲಿ ನಾನು ಅವರ ಗೆಳೆಯನೂ ಕೂಡ ಅವರ ಜೊತೆ ಸುಮಾರು ಸಿನಿಮಾ ಮಾಡಿದ್ದೇನೆ ಹಾಗಾಗಿ ನಾನೂ ಕೂಡ ಕಾತರದಿಂದ ಕಾಯ್ತಾ ಇದ್ದೇನೆ ಸರ್ ಇನ್ನು ದರ್ಶನ್ ಅವರು ಈಗ ಹೊರಗಡೆ ಬಂದ ತಕ್ಷಣ ವರ್ಷದ ಮೊದಲೇ ಡಿವಿಲ್ ಇಂದ ಡಬ್ಬಿಂಗ್ ಸ್ಟಾರ್ಟಿಂಗ್ ಮಾಡಿದ್ದಾರೆ ಸಿನಿಮಾ ರಂಗಕ್ಕೆ ಮತ್ತೊಂದು ಸಾರಿ ಒಂದು ಹೊಸ ಕಳೆ ಬಂತು ಅಂತ ಅನಿಸುತ್ತಾ ಹೌದು ಹೌದು ಖಂಡಿತ ಸರ್ ಎಲ್ಲ ಒಳ್ಳೇದಾಗುವಂಥ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಒಳ್ಳೇದಾಗುವಂಥ ಎಲ್ಲ ಲಕ್ಷಣಗಳನ್ನು ಕೂಡ ಇದೆ ಒಬ್ಬ ನಾನು ಕೂಡ ಒಬ್ಬ ಚಿತ್ರರಂಗದವನಾಗಿ ಒಳ್ಳೇದಾಗಲಿ ಇನ್ನು ಖಂಡಿತವಾಗ್ಲೂ ಟೂ ತೌಸಂಡ್ ಟ್ವೆಂಟಿ ಫೈವ್ ಚಿತ್ರ ರಂಗಕ್ಕೆ ತುಂಬ ಒಳ್ಳೆಯ ವರ್ಷವಾಗಿರುತ್ತೆ ಅಂತ ಅನ್ನೋದರ ನಂಬಿಕೆ ನನಗೆ ಇನ್ನು ನರಸನ್ ಸಾರು ಈಗ ಆರೋಗ್ಯ ಗೇಟಿರೋದ್ರಿಂದ ತುಂಬ ಜನ ಹೋಗಿ ನೋಡ್ಕೊಂಡು ಬಂದಿದ್ದಾರೆ ನೀವು ಏನಾದರೂ ಖಂಡಿತ ಸರ್ ನನಗೆ ಆ ಥರದ್ದೊಂದು ಅವಕಾಶ ಸಿಕ್ಕಾಗ ಶಾರ್ಟ್ಲಿ ಹೋಗಿ ಭೇಟಿ ಮಾಡ್ತೀನಿ